ಒಬ್ಬ ಅಭಿಮಾನಿ ಅಭಿಮಾನಕ್ಕೆ ಸತ್ತು ಹೋಗ್ಬಿಡ್ದಾನೆ ಅಂತಂದ್ರೆ ಏನ್ರಿ ಅರ್ಥ ದರ್ಶನ್ ಫ್ಯಾನ್ಸ್ ಈಗ ಆಸ್ಪತ್ರೆ ಮುಂಭಾಗಕ್ಕೂ ಬಂದಿದ್ದಾರೆ ಠಾಣೆ ಮುಂಭಾಗದಲ್ಲೂ ಕೂಡ ಇದ್ದಾರೆ ದರ್ಶನ್ ಅಭಿಮಾನಿಗಳು ಜೈಕಾರ ಹಾಕ್ತಾ ಇದ್ದಾರೆ ಡಿ ಬಾಸ್ಗೆ ಜೈ ಅಂತ ಅಭಿಮಾನಿಗಳು ಕೂಗ್ತಾ ಇದ್ದಾರೆ ಪೊಲೀಸ್ ಠಾಣೆಯ ಮುಂದೆ ದರ್ಶನ್ ಫ್ಯಾನ್ಸ್ ಜಮಾಯಿಸಿದ್ದಾರೆ Viva a sua turbina! Viva a sua turbina! ಹೊಗಡೆನ ಎಳಿಬೇಕು ಬರ್ತು ಬರ್ತಾವಣ ಎಲ್ಲ ಹೊಗಡೆನ ಹೇಳಬೇಕು